ಅಪರೂಪದಲ್ಲಿ ಅಪರೂಪ ಹಿಂಗೆ ಒಂದೇ ಥರ ಮಲ್ಗೋದು.
ಹೌದೌದು, ನಾನು ಬಂದ ತಕ್ಷಣ. ನಮಸ್ಕಾರ ಸಂತೋಷ್ ಅವರೇ, ಆರಾಮಿದ್ದೀರಾ?
ಅಣ್ಣ ನಮಸ್ಕಾರ ಅಣ್ಣ. ಆರಾಮ ಆರಾಮಣ್ಣ.
ತುಂಬ ದಿನಗಳಾಯಿತು.
ಅಣ್ಣ ತುಂಬ ದಿನ ಆದ್ರೂ ನಿಮ್ಮ ನಮ್ಮ ಬಾಂಧವ್ಯ ಅದು ಮರೆಯೋಕ್ಕಾಗಲ್ಲ.
ಅದಕ್ಕೆ
ಯಾಕಂತಂದರೆ ಇವತ್ತು ಹಳ್ಳಿ ಕಾರು ಅಂತ ಏನು ಜನಕ್ಕಾಗಲಿ ಹುಡುಗರಿಗಾಗಲಿ ಮಕ್ಕಳ ಬಾಯಲ್ಲಿ ಬರ್ತೈತೆ. ಪ್ರಪ್ರಥಮ ವೀಡಿಯೋ ಮಾಡಿದವ್ರು ನೀವೇನೆ, Indian Cow ಚಾನಲ್ಲು.
ಇರಲಿ,
ಇವತ್ತು ಸಾವಿರಾರು ಯೂಟ್ಯೂಬರ್ಸ್ ಬಂದಿರ್ಬೋದು, ಬಟ್ ಹಳೇದನ್ನ ನಾವು ಮರೆಯೋಕ್ಕಾಗಲ್ಲ.
ಬರಲಿ ಬರಲಿ.
ಪ್ರಪ್ರಥಮ ಸಪ್ಲಮ್ಮಲ್ಲಿ ಹಳ್ಳಿಕಾರ್ ದನದ ಬಗ್ಗೆ ವೀಡಿಯೋ ಮಾಡಿದವ್ರೆ ನೀವು.
ಹೌದೌದು, ಹಾಂ,
ಆವತ್ತು ನಮ್ಮ ನಿಮ್ಮ ಭೇಟಿ ಭಗವಂತನು ಇವಾಗ ಒಂದು 8 ವರ್ಷ ಆಯ್ತಲ್ಲಣ್ಣ.
ಆಯ್ತು ಆಯಿತು.
8 ವರ್ಷದಿಂದ ನಾವು ಬಾಂಧವ್ಯ ಹಿಂಗೆ ಐತೆ.
ಅದೇ ಅದಕ್ಕೆ
ನಿಮ್ಮ ಶ್ರಮನೂ ತುಂಬ ಐತೆ. ಆಮೇಲೆ ನೀವು ಮ್ಯಾಗ್ಝಿನ್ಸ್ ಕೊಟ್ಟಿರೋದಂತೂ ಈ ಓರಿ ಬಿಡಿಸೋರಿಗೆ ತುಂಬ ಅನುಕೂಲ ಅಣ್ಣ.
ಹಾಂ, ಹೌದೌದು.
ತುಂಬ ನಾಳೆ ಇದು ಅದರಲ್ಲಿ ಇನ್ಫಾರ್ಮೇಶನ್.
ಅಂದರೆ ಅವ್ರವ್ರ ಒಂದಕ್ಕೆ ಒಂದು ಕೋಪ್ರೇಷನ್ ಇರಲಿ, ಅವರು ಒಟ್ಟಿಗೆ ಒಂದು ಒಗ್ಗಟ್ಟಾಗಿರಲಿ ಅಂತ ಅದು ಮಾಡಿದ್ದು.
ಹೌದಣ್ಣ, ಕರೆಕ್ಟು ಅಣ್ಣ.
ಹಾಂ,
ಇವತ್ತು ನೋಡ್ರಿ, ಇವಾಗ ನಾವು ಯಾರಾದರೂ ದನ ಕಟ್ಟವ್ರೆ ಮೆರವಣಿಗೆಗೆ ಹೋಗ್ತವ್ರೆ ಅಂತಂದ್ರೆ ಖುಷಿ ಪಡ್ತೀನಣ್ಣ.
ಹೌದು.
ಕೆಲವರು ಏನಾಗ್ಬಿಟ್ಟೈತೆ ಅಂತಂದ್ರೆ ಕಾಂಪಿಟೇಷನ್, ಅದು ಏನಕ್ಕೆ ಮಾಡ್ತಾವ್ರೋ ಏನಕ್ಕೆ ಅನ್ಕೊಂಡವ್ರೋ ಅದಂತೂ ಗೊತ್ತಿಲ್ಲ.
ಹಾಂ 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 ಹಾಂ
ನೋಡೋಣ, ನನ್ನ ಕೆಪಾಸಿಟಿ ಇವಾಗ ನಮ್ಮ ಮನೆ ಹತ್ರ ಜಾತ್ರೆ ಇಲ್ಲ ಏನಿಲ್ಲ, ಇನ್ನೂ ಒಂದು ವರ್ಷವರೆಗೂ ಇವತ್ತು 4 ಜೊತೆ ಅವಣ್ಣ.
ಹಾಂ, ಹೌದು
ನೋಡಿ, ಎರಡು ಸುಕ್ಕರು, 3 ಜೊತೆ ಎತ್ತುಗಳು, ಇವಾಗ ಇನ್ನೇ 2 ಜೊತೆ ತೆಗ್ದಿದ್ದೀನಿ, ಬರ್ತವೆ.
ಹೌದು, ಇದ್ದಾವೆ. ಹಾಂ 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 ಹಾಂ,
ಅದು ನನ್ನ ಕೆಪಾಸಿಟಿ, ಹುಲ್ಲು ಹಾಕೋದು ಸಾಕೋದು ಅದೆಲ್ಲ.
ಹೌದು.
ಅದನ್ನ ಕಾಂಪಿಟೇಷನ್ ಥರ ಇಟ್ಕೊಂಡು ಮನೆಗಳು ಹಾಳು ಮಾಡ್ಕೊಂಡು ಅವಶ್ಯಕತೆ ಇಲ್ಲ ಅಣ್ಣ. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ನಾವು ಒಂದು ಜೊತೆ ದನ ಸಾಕ್ಬೇಕಂದ್ರೆ ಕಷ್ಟ ಐತೆ.
ಹಾಂ ಹಾಂ
ಆ ಕಾರಣಕ್ಕೆ ಕೆಲವ್ರಿಗೆ ನಾನು ಹೇಳೋದು, ಇದು ಎಲ್ಲರೂ ಮಾಡ್ತಾ ಇಲ್ಲ, ಕೆಲವರು ಉದ್ದೇಶಪೂರ್ವಕವಾಗಿ. ಆಮೇಲೆ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೊಂದು ಹೇಳಬೇಕು ಅಣ್ಣ, ನಾನು ಇವತ್ತವರೆಗೂ ಯಾರ ಬಗ್ಗೆನೇ ಆಗಲಿ ಇಲ್ಲ ನಾನು ವಾಂಟೆಡ್ಲಿ ಮಾತಾಡಿಲ್ಲ. ನನ್ನ ಬಗ್ಗೆ ಮಾತಾಡಿರೋ ಕ್ಲಾರಿಟಿ ಕೊಟ್ಟಿದ್ದೀನಿ ಬಿಟ್ಟರೆ ನಾನಾಗಿ ನಾನು ಯಾರ ಸುದ್ದಿನೂ ಎತ್ಕೊಂಡು ಅವ್ರ ಬಗ್ಗೆ ಮಾತಾಡೋ ಅಷ್ಟು ಪುರ್ಸೊತ್ತು ನನಗಿಲ್ಲ, ನನಗೆ ಬೇಕಾಗೂ ಇಲ್ಲ.
ಹಾಂ, ಅದೇ, ಹೌದು.
ನನ್ನ ಹತ್ರನೇ ಕೆಲವರು, ನಾನು ಹೇಳಲೇಬೇಕು ವಿಡಿಯೋ ಮುಂದೆ, ಅವ್ರಿಗೆ ದನ ಬೇಕಾದಾಗ, ಅವ್ರ ಆರ್ಥಿಕ ಪರಿಸ್ಥಿತಿಗಳು ಅವ್ರಿಗೆ ಬೇಕಾದವಾಗ ನನ್ನ ಹತ್ರ ದುಡ್ಡು ತಗೊಂಡು, ಮೊನ್ನೆ ಎಲ್ಲೋ ಒಂದು ಹತ್ರ ಒಂದು ಕಾರ್ಯಕ್ರಮ ನಡೀತೈತೆ, ಅದು ಬಂದ್ಬಿಟ್ಟು ಎಲ್ಲರೂ ಸೇರಿ ಎಲ್ಲ ಓರಿಗಳು ಸೇರಿಸ್ಬೇಕು ಅಂತ ಅಲ್ಲಿ ಹೇಳ್ತಾರಂತೆ, ವರ್ತೂರು ಸಂತೋಷ್ ಬಂದರೆ ಅವ್ರ ಎತ್ತುಗಳು ಬಂದರೆ ನಾವು ಬರಲ್ಲ ಅಂತ.
ಹಾಂ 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 ಹಾಂ, ಯಾಕಂತೆ?
ಅರ್ಥ ಮಾಡ್ಕೊಂಡ್ರೆ ನನಗೆ ಶಾಕ್ ಆಯಿತು, ಯಾಕೆ ಇವ್ರು ಈ ಮಾತಂದ್ರ ಅಂತ.
ಹಾಂ ಹಾಂ ಹಾಂ
ನಾನು ಅವ್ರ ಹೆಸ್ರು ಹೇಳಕ್ಕೆ ಇಷ್ಟಪಡಲ್ಲ. ಈ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಅಂತೂ ಅನ್ಸೇ ಅನ್ಸಿರುತ್ತೆ ಇದು ನಮಗೆ ಹೇಳ್ತಾ ಇರೋದು ಅಂತ.
ಹಾಂ
ಆಮೇಲೆ ಇನ್ನೊಂದು ವ್ಯಕ್ತಿ ದುಡ್ಡಲ್ಲಿ ಬೇಜಾನ್ ಇಕ್ಕಿರ್ಬೋದು ಭಗವಂತನವ್ರಿಗೆ.
ಹಾಂ
ಒಂದು ಹತ್ರ ಓರಿ ತಗೊಂಡೋಗಿ ಹೋಗ್ತಾರಣ್ಣ. ಓರಿ ತಗೊಂಡೋಗಿ ಹೋದಾಗ ನಮ್ಮೂರು ಪಕ್ಕದ ಇಲ್ಲೇ ಅಕ್ಕಪಕ್ಕದವ್ರು ಅವರು ವರ್ತೂರು ಅಂದಿದ ತಕ್ಷಣ ನನಗೆ ಫೋನ್ ಮಾಡಿಸಿ ನನ್ನ ಹತ್ರ ಮಾತಾಡಿ ಆಮೇಲೆ ಅಣ್ಣ ಓರಿ ಬಿಡ್ಬೋದಾ ಅಂತ ಕೇಳಿದ್ರು ಅವರು ಅಲ್ಲಿ ಉತ್ತರ ಕರ್ನಾಟಕ ಕಡೆ.
ಹಾಂ ಹಾಂ, ಅದೇ.
ಏ ಬಿಡಪ್ಪ ನಮ್ಮವ್ರೇ ಬೇಕಾದವರು ಅಂತ ಹೇಳ್ಬಿಟ್ಟು ಓರಿ ಬಿಡಿಸಿದ್ದೀನಿ ನಾನು ಹೊರಗಡೆ.
ಹಾಂ ಹಾಂ ಹಾಂ, ಹೌದು ಹೌದೌದು.
ಓರಿನೂ ತಗೊಂಬಂದವ್ರೆ.
ಹಾಂ
ಅವ್ರು ಹೇಳ್ತಾರಂತೆ ಎಲ್ಲೋ ಒಂದು ಹತ್ರ ಹಿಂಗೆ 4 ಜನ ಕೂತಿದ್ದಾಗ, ಇಲ್ಲ ಆತನ ಕರಿಬಾರ್ದು, ಅಂತ.
ಹಾಂ ಹಾಂ
ನಾನು ಯಾರಿಗೇನು ಮಾಡಿದ್ನೋ ನನಗಂತೂ ಗೊತ್ತಿಲ್ಲ, ಯಾರ್ದು 1 ರೂಪಾಯಿ ದುಡ್ತಿದ್ದಿಲ್ಲ, ಇಲ್ಲ ಯಾರ ಮನೇನೂ ನಾನು ಹಾಳು ಮಾಡಿಲ್ಲ.
ಹಾಂ ಹಾಂ.
ಆ ಕಾರಣಕ್ಕೆ ಈ ರೀತಿ ಹೆಸರು ಮಾಡಬೇಕು ಅನ್ನೋ ಹಂಬಲ ಇದ್ದರೆ ಅಣ್ಣ ಕಷ್ಟ ಬಿದ್ದು ಮಾಡಲಿ. ಇವಾಗ ನೋಡೋಣ, ನನ್ನ ಕೆಪಾಸಿಟಿ ಇಷ್ಟು, ಅವ್ರಿಗೆ ಭಗವಂತನ ಕೊಟ್ಟಿದ್ರೆ 100 ಜೊತೆ ಕಟ್ಟಲಿ, ಯಾರು ಅಡ್ಡ ಇಲ್ಲ ಅಣ್ಣ, ಹರಿಯೋ ನೀರು ದೊಣ್ಣೆ ನಾಯಕನ ಅಪ್ಪಣೆ ಇಲ್ಲ.
ಅದೇ ಅದೇ ಅದೇ. ಹೌದೌದು. ಅದೇ.
ಬಟ್ ಏನಂತಂದ್ರೆ ಅವ್ರು ಬೆಳೆಯೋದಕ್ಕೋಸ್ಕರ ಅವ್ರದ್ದು ಯಾವುದೋ ಒಂದು ತೀಟೆಗೋಸ್ಕರ ಇನ್ನೊಬ್ರು ಹೆಸರು ಬಳಸ್ಕೊಂಡು ಅಲ್ಲಿ ಇಲ್ಲಿ ಮಾಡೋದು ಬೇಜಾರು ಅನ್ಸುತ್ತೆ.
ಮಾಡಬಾರ್ದು.
ಯಾಕಂದ್ರೆ ಅಣ್ಣ 10 ಜನ ಇದ್ದವಾಗ 10 ಜನನೂ ನಿನ್ನವರೇ ಅಂತ ತಿಳ್ಕೊಂಬಿಡ್ರಿ, ನಮ್ಮವರು ಒಂದಿಬ್ರು ಇರ್ತಾರೆ ಅದರಲ್ಲಿ.
ಹೌದೌದು ಹೌದೌದು.
ಅವಾಗ ಅವ್ರು ಬಂದು ನಮ್ಗೆ ಹೇಳ್ದವಾಗ ನಿಮ್ಮ ಮೇಲೆ ಬೇಜಾರಾಗುತ್ತೆ ನಮ್ಗೆ, ಯಾಕೆ ಈ ಥರ ಮಾತಾಡಿದ್ರು ಇವರು, ಏನು ಅವಶ್ಯಕತೆ ಇತ್ತು ಅಂತ.
ಹಾಂ. ಹೌದೌದು.
ಆ ಕಾರಣಕ್ಕೆ ಈ ವಿಡಿಯೋ ಮುಖಾಂತರ ನಾನು ಏನು ಹೇಳೋದು ಅಂದರೆ, ಬಸವಣ್ಣ ನಾನು ಎಲ್ರಿಗೂ ಹೇಳೋದಷ್ಟೇ ಅಣ್ಣ, ನೋಡೋಣ ನಾನು ಎಲ್ರಿಗೂ ಹೇಳೋದು, ಇನ್ನು ಮುಂದೇನೂ ಅದೇ ನಡೆಯೋದು.
ಹಾಂ.
ಬಸವಣ್ಣ ನೆಮ್ಮದಿಯಾಗಿ ತಿನ್ಬಿಟ್ಟು ನೋಡ್ರಿ, ಈ ರೀತಿ ಮಲ್ಕೊಂಡು 4 ಕಾಲು ಚಾಚ್ಬಿಟ್ನಂದ್ರೆ ಕೋಟಿ ಭಾಗ್ಯ ನಿಮ್ಮ ಮನೆಗೆ ಐತೆ ಅಂತ ಅರ್ಥ.
ನಾವು ನೋಡಿ ಹೆಂಗೆ ಎಷ್ಟು. ಹೌದೌದು. ನೋಡಿ ಎಷ್ಟು ಸಂತೋಷವಾಗಿ ಸಂತುಷ್ಟಿಯಾಗಿದ್ದಾವೆ ನೋಡಿ.
ಏನಣ್ಣ ಇದ್ರ ಕಾನ ತೃಪ್ತಿ ಬೇಕಾ?
ಬೇಕಾ?
100 ಟೆನ್ಷನ್ ಇಕ್ಕೊಂಡು ಬಂದು ಈ ಅಪ್ಪನವ್ರ ಮಕ ನೋಡ್ಬಿಟ್ರೆ, ಹಾ ಕಾಲುಗಳು ನೀಟ್ ಮಲ್ಗ್ಬಿಟ್ಟು ಬಂದ್ರಣ್ಣ ನೋಡ್ರಿ ಆರಾಮಾಗಿ ನಮ್ರುಗಳಾಕೊಂಡು ಇವಾಗ ನಾವು ಮಾತಾಡ್ತಾ ಇದ್ರೆ ಅವಕ್ಕೆ ಜ್ಞಾನನೇ ಇಲ್ಲ, ಆರಾಮಾಗವೆ.
ಹಾಂ, ನೋಡಿ ಆ ಥರ ಮಲಗಬೇಕು ಅಂದರೆ. ಹೌದೌದು. ಹಾಂ. ಇಲ್ಲ. ಹಾಂ.
ಆಮೇಲೆ ವಿಶೇಷವಾಗಿ ಇವತ್ತು ಎಲ್ಲ ಒಂದೇ ಕಡೆ ಮಲ್ಗವಣ್ಣ, ಒಂದೇ ಕಡೆ ಆರಾಮಾಗಿ ನೋಡ್ರಿ.
ಹ್ಞೂ. ಹೌದೌದು, ಅದೇ ನೋಡಿದೆ. ಹೌದು.
ಈ ನಮ್ಮ ತಾತನ ಹೇಳೋಣ, ಬಸವಣ್ಣ ದೇವರು ಮನೆನಾಗ ನಾವು ದುಡಿಸ್ತೀರಿ, ಕೆಲವು ಟೈಮಲ್ಲಿ ಕಷ್ಟ ಬೀಳ್ತವೆ, ಏನೇ ಮಾಡಿದ್ರು ಬಸವಣ್ಣ ದೇವರು ನಮ್ರಾಕೊಂಡು ನೆಮ್ಮದಿಯಾಗಿ ಮಲಗ್ಬಿಟ್ನಂದ್ರೆ ನೋಡಪ್ಪ ನಮ್ಗೆ ಕೋಟಿ ಭಾಗ್ಯ ಬಂದು ಬಿದ್ದಂಗೆ ಅಂತ.
ಹಾಂ ಹಾಂ. ಕರೆಕ್ಟ್ ಕರೆಕ್ಟು.
ಹಂಗೆ ಬಸಪ್ಪನ ಸೇವೆ ಮಾಡಬೇಕು, ಇದ್ರ ನಿಕ್ಕೊಂಡು ಬಿಸ್ನೆಸ್ ಮಾಡಬೇಕು, ಇನ್ನೊಂದು ಮಾಡ್ಬೇಕಂದ್ರೆ ಯಾರು.
ಹ್ಞೂ. ಹಾಂ. ಅದು ಸ್ವಪ್ರತಿಷ್ಠೆಗಳು ಯಾಕೆ ಹೇಳಿ, ಹಳ್ಳಿಕಾರ ಇಟ್ಕೊಂಡು ಸ್ವಪ್ರತಿಷ್ಠೆ ಯಾಕೆ ಮೆರಿಬೇಕು ಅಲ್ವಾ?
ಹೌದಣ್ಣ. ಈ ಕೆಲವೊಬ್ಬರು ನನಗೆ ನನ್ನ ವಿಚಾರದಲ್ಲೇನೆ ಹೇಳ್ತಾರೆ, ನಾನು ಬಸಪ್ಪನ ಇಕ್ಕೊಂಡು ಬಳಸ್ಕೊಂಡೆ ಅಂತ.
ಹಾಂ ಹಾಂ
ಯಾವ ಕಾರಣಕ್ಕೂ ನಾನು ಆ ಕೆಲಸ ಮಾಡಿಲ್ಲ, ಆ ಕೆಲಸ ನಾನು ಮಾಡೋಕ್ಕೂ ಹೋಗಲ್ಲ.
ಹಾಂ.
ಬಸಪ್ಪನ ಮೆರೆಸಿದ್ಕ ಅಯ್ಯಪ್ಪನ ನನ್ನ ಮೆರೆಸ್ತಾವನೆ ಬಿಟ್ರೆ ಇಲ್ಲಿ ಬೇರೆ ಏನು ನಡೀತಾ ಇಲ್ಲ.
ಹೌದೌದು, ಖಂಡಿತ.
ನಾನು ಯಾವುದೂ ಏನಾದ್ರು ಬೋರ್ಡ್ಗಳು ಹಾಕೊಂಡು ನಾನು ಹಿಂಗೆ ಕರೀರಿ, ನಾನು ಇದೇ ರೀತಿ ಮಾಡ್ರಿ ಅಂತ ನಾನು ಹೇಳಿಲ್ಲ ಅಣ್ಣ.
ಹೌದೌದು. ಹಾಂ ಹಾಂ.
ಕಾರ್ಡ್ಗಳು 1,000 ಕಾರ್ಡ್ 2,000 ಕಾರ್ಡ್ ಮೇಲೆ ಐತೆ, ಅವ್ರ ಪ್ರೀತಿಯಿಂದ ಹಾಕ್ಸ್ಕೊಂಬಂದವ್ರು.
ಅದೇ.
Hallikar odeya, Hallikar ರತ್ನ ಅಂತ ಕರೀತಾರೆ, ವರ್ತೂರು ಸಂತೋಷ್ ಅಂತಾರೆ, ಅದು ಅವ್ರ ಪ್ರೀತಿಗೆ ಕರೆಯೋದು.
ಹೌದು. ಹಾಂ ಹಾಂ. ಅದೇ.
ಅದು ಕೆಲವೊಬ್ರಿಗೆ ಅದು ಅಸೂಯೆ ಅಂತ ಅಂದ್ಬಿಟ್ಟು ಅದನ್ನ ಬೇರೆ ರೀತಿ ತೀರ್ಚಿ ಹೇಳೋ ಅವಶ್ಯಕತೆ ಇಲ್ಲ. ಆಮೇಲೆ ನಾನೇ ಹೇಳಿದ್ದೀನಿ, ಕುಮ್ಮನ ಕಲ್ಸೈಕ್ ಮೆರೆಸ್ತಾನೆ ಆ ಅಪ್ಪನ ಸೇವೆ ಮಾಡಿದ್ರೆ, ಇಲ್ಲ ಅಂದ್ರೆ ಕಾಲಲ್ಲಿ ಲಾಳ ಹಾಕಿ ತುಳಿತಾನೆ ಅಂತ.
ಹೌದೌದು
ಅದು 100% ನಡೆದೈತೆ, ನಡೀತಾ ಐತೆ.
ಹೌದೌದು. ಹಾಂ
ಆ ಕಾರಣಕ್ಕೆ ಬಸವಣ್ಣ ನಿಕ್ಕೊಂಡು ಇನ್ನೊಬ್ಬರು ವ್ಯಕ್ತಿತ್ವನ ಒಡೆದಾಕಿ ಮಾತಾಡೋದು ಆಗಲಿ, ಇಲ್ಲ ಅದ್ರ ಬಗ್ಗೆ ಬೇರೆ ಬೇರೆ ಥರ ಇವ್ರಿಗೆ ಬೇಕಾದಂಗೆ ತಿರುಚಿ ಮಾಡೋ ಅವಶ್ಯಕತೆ ಬೇಡ ಅಂತ ನಾನು ಹೇಳ್ತೀನಿ.
ಹಾಂ. ಅದೇ ಕರೆಕ್ಟು. ಯಾಕೆ ಬೇಕು ಹೇಳಿ?
ಅವಶ್ಯಕತೆನೇ ಇಲ್ಲ. ಇವಾಗ ನೋಡ್ರಣ, ನೀವು ಅವತ್ತು ಸ್ಟಾರ್ಟ್ ಮಾಡಿದ್ದು, ಅವತ್ತು 2 ವರ್ಷನೂ ಯಾರೂ ಇರಲಿಲ್ಲ, ಒಂದಿಬ್ಬರು ಮೂವರು ಬಂದರು.
ಹೌದೌದು.
ಅದಾದಮೇಲೆ
ಅದೇ ಅವಾಗೆಲ್ಲ ಮೊಬೈಲ್ ಇವು ಇರಲಿಲ್ಲ, ಸ್ಮಾರ್ಟ್ಫೋನ್ಗಳು ಇರಲಿಲ್ಲ.
ಹೌದು, ಇವತ್ತಣ್ಣ
ನಾವು ಕ್ಯಾಮ್ರಾ, ಕಾಸ್ಟ್ಲಿ ಕ್ಯಾಮ್ರಾಗಳಲ್ಲಿ ಮಾಡ್ತಾಯಿದ್ವಿ.
ಮಾಡ್ತಾಯಿದ್ರೆ ಹೌದು, ಇವತ್ತು ಸಾವಿರಾರು ಜನ ಮಾಡ್ತಾವ್ರೆ.
ಹೌದು. ಹಾಂ.
ಬಟ್ ಏನೇ ಆದ್ರೂ ಹಳೇದನ್ನ ಮರೆಯೋಕ್ಕಾಗಲ್ಲಣ್ಣ.
ಹಾಂ
ಅವತ್ತು ಇದನ್ನ ಮಾಡ್ದೆ ಕೆಲವ್ರು ನನ್ನ ಅಂದವ್ರೆ, ಏನು ಮಾಡೋ ಕೆಲಸ ಇಲ್ಲ, ದನಗಳದ್ದು ವೀಡಿಯೋಗಳು ಮಾಡ್ಕೊಂಡಿದ್ಯಾ ಅಂದರು.
ಹಾಂ <laughs> ಅದೇ ಅದೇ ಇವತ್ತು ಅವರೇ ಬಂದು ಹೊಗಳ್ತಿರ್ತಾರೆ.
ಇವತ್ತಣ್ಣ ಯಾವ ಮಟ್ಟಕ್ಕೆ ಬಂತು? ಹೌದು. ಆಮೇಲೆ ಈ ಜೈ ಹಳ್ಳಿಕಾರ ಅನ್ನೋ ಪದ ಭಗವಂತನ ಯಾವ ಇದ್ರಲ್ಲಿ ನಾನು ಬಾಯಲ್ಲಿ ನುಡಿಸ್ನೋ ಇವತ್ತು ಪ್ರತಿಯೊಂದು ಮಕ್ಕಳು ಹೇಳ್ತಾರಣ್ಣ ಜೈ ಹಳ್ಳಿಕಾರ ಅಂತ, ತುಂಬ ಖುಷಿ ಆಗುತ್ತೆ.
ಹಾಂ ಹೌದೌದು ಹೌದೌದು ಹೌದೌದು. ಹ್ಞೂ
ಆಮೇಲೆ ಕರ್ನಾಟಕದಲ್ಲಿ ಸೌತ್ ಇಂಡಿಯನ್ ಬ್ರೀಡ್ಗೆಲ್ಲ ತಾಯಿ ಮೂಲ ಹಳ್ಳಿಕಾರೇನೇನೆ.
ಹಾಂ
ಮೊನ್ನೆ ಯಾರೋ ಒಬ್ಬ ಕರ್ನಾಟಕದ ತಳಿಗಳಾಕವನೆ, ಎಷ್ಟ ಛತ್ರಿ ಅಂದರೆ ಅವನಣ್ಣ, ತಾಯಿ ಬ್ರೀಡೇ ಇಲ್ಲ, ಹಳ್ಳಿಕಾರ್ನ ಎಗರ್ಸ್ಬಿಟ್ಟು ಇನ್ನೆಲ್ಲ ಹಾಕವನೆ, ಉದ್ದೇಶಪೂರ್ವಕವಾಗಿ ಮಾಡಿರೋದು ಇದು.
ಹಾಂ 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 ಮಾಡಿರೋದು. ಹೌದೌದು
ಇದ್ರಲ್ಲಿ ನಾನು ಅಲ್ಲೇ ಹಾಕಿದ್ದೀನಿ, ಫಸ್ಟ್ ಕಮೆಂಟಲ್ಲೇ ಹಾಕಿದ್ದೆ ನಾನು ಜೈ ಹಳ್ಳಿಕಾರ್ ಅಂತ. ಮೋಸ್ಟ್ಲಿ ನೋಡೋಕ್ಕಾಗ್ದಿರ ಡಿಲೀಟ್ ಮಾಡಿರ್ತಾರೆ, ಯಾಕಂದ್ರೆ ಅಂಥವೆಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತೈತೆ.
<laughs> ಹೌದೌದು ಹೌದು.
ಬಟ್ ನಾನೇನು ಹೇಳ್ತೀನಿ ಅಂತಂದ್ರೆ, ನಿಮ್ಮಂಥವ್ರು ಸಾವಿರ ಅಲ್ಲ ಲಕ್ಷ ಜನ ಬಂದು ಇದು ಅದಲ್ಲ ಅಂತಂದ್ರೆ ಅದಾಗಲ್ಲ.
ಆಗಲ್ಲ. ಹೌದು.
ಕೋಟಿ ಕೋಟಿ ಅಂತರ ಜನದ ಬಾಯಲ್ಲಿ ಅಣ್ಣ ನಾರ್ತ್ ಇಂಡಿಯನಲ್ಲಿ ಕೇಳ್ತಾರೆ, ಅರ್ಥ ಮಾಡ್ಕೊಳ್ರಿ.
ಹಾಂ
ಮಹಾರಾಷ್ಟ್ರದವರು ಓ ಹಳ್ಳಿಕಾರ್ ಗಾಯ ಅಂತಾರೆ, ಅರ್ಥ ಮಾಡ್ರಿ, ಆ ಮಟ್ಟಕ್ಕೆ ಹೋಗೈತಿ ಇದು.
ಹೌದೌದು. ಹೋಗಿದೆ ಹೋಗಿದೆ.
ಇವತ್ತು ಇವ್ರ್ಯಾರೋ ಕಷ್ಟದಾಗಲು 4 ಜನ ಬಂದ್ಬಿಟ್ಟು ಇದನ್ನ ಅದು ಅದು ಅಣ್ಣ ನಾಟಿ ದನ ಅನ್ನೋದು ಸ್ಥಳೀಯ ತಳಿ, ಬಟ್ ಅದಕ್ಕೆ ಆದ ಪ್ರತ್ಯೇಕವಾದ ಸ್ಥಾನ ಐತೆ, ಆ ಸ್ಥಾನನೇ ಹಳ್ಳಿಕಾರು.
ಹೌದು ಹೌದು ಹೌದೌದು
ಆ ಹಳ್ಳಿಕಾರು ಯಾವುದು? ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮತ್ತೆ ನಮ್ಮ ಆಂಧ್ರ, ತಮಿಳ್ನಾಡು, ಕೇರಳ ಈ ಭಾಗದಲ್ಲಿ ಏನು ದನ ಇದ್ದಾವೆ, ಅರ್ಧ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ದನಕ್ಕೆ ತಾಯಿ ಮೂಲ ಹಳ್ಳಿಕಾರು.
ಹೌದೌದು
ಅದು ಲೆಡ್ಜರಲ್ಲಿ ಐತೆ, ನಾವಾಗ ನಾವು ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇರೋದಲ್ಲ.
ಹೌದೌದು.
ಇದು ಬಂದ್ಬಿಟ್ಟು ದನ ಸೃಷ್ಟಿ ಆಯಿತು ಅಂದವಾಗೆ ಸೃಷ್ಟಿ ಆಗಿರೋದಣ್ಣ. ಆಮೇಲೆ ನಾನು ಮೊನ್ನೆ ಇನ್ನೊಂದು ಡಾಕ್ಯುಮೆಂಟ್ರಿ ನೋಡಿದೆ, ಸುಡಾನು, ಆಮೇಲೆ ಆಫ್ರಿಕಾ ಯಾವುದೋ ಒಂದು ಕಾಂಟಿನೆಂಟಲ್ಲಿ ನಮ್ಮ ಇಂಡಿಯನ್ ಕೌಸೇ ಮೇಯ್ನ್ ಬ್ರೀಡ್ ಅಲ್ಲಿರೋದು.
ಹಾಂ ಹಾಂ ಹೌದೌದು.
ಅವಾಗ ತಗೊಂಡೋಗಿರೋದಣ್ಣ ಅವರು, ಅದನ್ನ ಇನ್ನೂ ಉಳ್ಸ್ಕೊಂಡು ಬರ್ತಾವ್ರೆ ಈ ಬಾಸ್ ಇಂಡಿಕೋಸ್, ಬಟ್ ಇಲ್ಲಿಂದ ತಗೊಂಡೋಗಿರೋದಂತೆ ಅದನ್ನ.
Correct correct. Same Bos indicus ಇದರಲ್ಲೇ ಇರೋದು ತಗೊಂಡೋಗಿರೋದು. ಹೌದೌದು ಹೌದೌದು
ಎಷ್ಟು ಹೆಮ್ಮೆ ಅಣ್ಣ ನಮ್ಮ ಗೋ ಸಂಪತ್ತು, ನಮ್ಮ ಈ ಗೋ ಸಂಪತ್ತು ಬಗ್ಗೆ ಮಾತಾಡೋಕ್ಕೆ.
ಹೌದು. ಅಲ್ಲಿ ಹೋಗಿ ಅವು ಮಾಡಿಫೈ ಆಗಿದ್ದಾವೆ, ಬಟ್ ಬ್ಲಡ್ ಲೈನ್ ಇದೇನೆ.
ಹೌದು, ಸ್ವಲ್ಪ ಇದಾಗಿದೆ, ಬಟ್ ಅದನ್ನ ಬ್ಲಡ್ ಲೈನ್ ಇದೇನೆ ಅಲ್ಲಿ.
ಹೌದೌದು
ಇವತ್ತೂ ಅವನು ಸಾಹುಕಾರನ, ಅವನು ಒಂದು ಶ್ರೀಮಂತ ಅಂತ ನಿರ್ಧರಿಸೋದು ದನಗಳಿಂದಾನೆ.
ಹೌದೌದು.
ಆಮೇಲೆ ಅಲ್ಲಿ ಸೌತ್ ಸುಡಾನೋ ಯಾವುದು ಅಲ್ಲಿ ಇವತ್ತು ಮಾಂಸ ಸೇವನೆ ಇಲ್ಲ ಅಂತ ಅವರು ದನದ ಮಾಂಸ ತಿನ್ನಲ್ಲ, ಬಟ್ ದನನ ದೇವ್ರ ಥರ ಟ್ರೀಟ್ ಮಾಡ್ತಾರೆ.
ಹಾಂ ಕರೆಕ್ಟ್ ಮಾಡ್ತಾರೆ. ಹೌದು.
ಆ ರೀತಿ ಅದನ್ನ ಕಲ್ಸ್ಕೊಟ್ಟಿರೋ ದೇಶ ನಮ್ಮದು ಭಾರತ ದೇಶ.
ಹಾಂ ಹೌದೌದು
ಅದರಲ್ಲಿ ನಮ್ಮ ಕರ್ನಾಟಕದ ತಳಿ ಇಡೀ ನಮ್ಮ ವರ್ಲ್ಡಲ್ಲೇನೆ ನಾವು ಏನಂತೀರಿ ಬಾಸ್ ಇಂಡಿಕೋಸಲ್ಲಿ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿ ಎತ್ಕೊಂಡ್ರೆ ಹಣ ನಂಬರ್ 1 ಬರೋದು ಹಳ್ಳಿಕಾರನೇನೆ.
ಹೌದು ಹೌದೌದು
ಬಿಸಿಲಲ್ಲಾಗಲಿ ಮಳೆಗಾಲದಲ್ಲಾಗಲಿ ರೈತ ಸ್ನೇಹಿ ಅಂತ ಅನ್ಸ್ಕೊಂಡಿರೋದು.
ಹೌದು.
ಅದರಲ್ಲೂ ಹೆಣ್ಣುದನ ಮತ್ತು ಗಂಡುದನ ಎರಡೂ ದುಡಿತಕ್ಕಂಥ ಏಕೈಕ ತಳಿ ಅಂದ್ರೆ ಅದು ಹಳ್ಳಿಕಾರ್.
ಹ್ಞೂ Hallikar ಮಾತ್ರ.
ಹಳ್ಳಿಕಾರ್.
ಹೌದು.
ಆ ಕಾರಣಕ್ಕೆ ಈ ಹಳ್ಳಿಕಾರ್ ಬಗ್ಗೆ ನೋಡೋಣ. ಕೆಲವರೆಲ್ಲ ವಿಡಿಯೋ ಮಾಡ್ತಾರೆ, ಸಂತೋಷ.
ಹ್ಞೂ
ವಿಡಿಯೋನಲ್ಲಿ ಇನ್ನೊಬ್ರು ಹೆಸರೆತ್ಕೊಂಡು ಅದನ್ನ ಡಿಗ್ರೇಡ್ ಮಾಡಿ ಮಾತಾಡೋ ಅವಶ್ಯಕತೆ ಇಲ್ಲ.
ಹಾಂ ಬೇಕಾ? ಯಾಕೆ ಬೇಕು ಹೇಳಿ?
ಒಂದು ನಿಮಿಷ ಒಂದು 10 ಸೆಕೆಂಡ್ ಯೋಚನೆ ಮಾಡ್ರಿ, ಹಿಂದೆ ತಿರುಗಿ ನೋಡ್ರಿ ವಿಡಿಯೋಗಳು ಯಾರು ಮಾಡಿರೋದು, ಏಂತಕ್ಕೋಸ್ಕರ ಮಾಡಿರೋದು, ಯಾರು ಶ್ರಮ ಪಟ್ಟವ್ರು ಅಂತ.
ಹಾಂ ಹಾಂ
ಅಣ್ಣ ಹಳ್ಳಿಕಾರ್ ಸಂಘ ಅಂತ ಸ್ಟಾರ್ಟ್ ಮಾಡಿದ್ರಣ್ಣ, ಅದು ನಿಮಗೂ ಗೊತ್ತಿರ್ಬೋದು.
ಹಾಂ ಹೌದೌದು.
ಗೌರ್ಮೆಂಟಿಂದ 5 ಲಕ್ಷ ರೂಪಾಯಿ ದುಡ್ಡು ಸಂಘಕ್ಕೆ ಹಾಕ್ತೀರಿ ಅಂತಾನೆ.
ಹಾಂ
ಅಲ್ಲಿದ್ದ ಕೆಲವೊಬ್ರು ಸದಸ್ಯರು ನಮ್ದು ಓರಿ ಸತ್ತೋಯ್ತು, ನಮ್ದು ಹಸು ಓಡೋಯ್ತು ಅಂತಂದ್ರು.
ಹಾಂ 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 ಈಗಿಲ್ವಾ ಅದು?
ನಾನು ಅಲ್ಲಿಗೆ ಬಿಟ್ಬಿಟ್ಟೆ ಅದನ್ನ. ಸಂಘ ಹಂಗೆ ಐತಣ್ಣ, ಇವತ್ತವರೆಗೂ ಏನು ಮುಂದುವರೆದಿಲ್ಲ.
ಹಾಂ
ಆಮೇಲೆ ನಾನು ಇಲ್ದಿದ್ದಾಗ ಕೆಲವು ಅವಿವೇಕಿ ಒಬ್ಬನೇ ಸ್ಟೇಟ್ಮೆಂಟ್ ಕೊಟ್ಟವನೆ, ಆ ಸಂಘದಿಂದ ನಾನೇನೋ ಹಣ ತಿಂದುಬಿಟ್ಟಿದ್ದೀನಿ ಅಂತ.
ನಿಮ್ಗೆ ಆ ಥರದ್ದು ಏನು ಹೇಳಿದೆ ಅವರು?
ಹಣ ನಾನು ಏನೋ 10 ರೂಪಾಯಿ ಅದರಿಂದ ತಿಂದಿದ್ದೀನಿ ಅಂತ ಅವನು ಪ್ರೂವ್ ಮಾಡಿಬಿಟ್ರೆ ಏನಣ್ಣ, ಅವನು 10 ರೂಪಾಯಿಗೆ ನಾನು 10 ಲಕ್ಷ ರೂಪಾಯಿ ನಾನು ನನ್ನ ಅಕೌಂಟಿಂದ ನಿಮ್ಮ ವಿಡಿಯೋ ಮುಖಾಂತರನೇ ಕೊಡ್ತೀನಿ ಅಣ್ಣ ನಾನು.
ಹಾಂ ಹಾಂ. ಅಲ್ಲ, ನಿಮ್ಗೆ ದೇವ್ರು ಬೇಕಾದಷ್ಟು ಕೊಟ್ಟಿದ್ದಾನೆ, ಅದ್ರಲ್ಲಿ ತಿಂದು ನೀವು ಮಾಡೋಂಥದ್ದು ಏನು ಬೇಕಾದ್ರೆ.
ಅಲ್ಲ, ಈ ಎಂಥ ದರಿದ್ರ ಮನಸ್ಥಿತಿಗಳಿರೋರು ಇವರು ಅಂದ್ರೆ ಅಣ್ಣ, ಇವ್ರು ಅರ್ಥ ಮಾಡ್ಕೊಳ್ರಿ, ಇವರು ಮಾಡಕ್ಕೆ ಯೋಗ್ಯತೆ ಇಲ್ಲ, ಮಾಡೋರ್ನೂ ಬಿಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಅದೇ ಅದೇ. ಹಾಂ, ಅದೇ.